ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರು. Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ.
ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರು. Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರು. Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ.
ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರು. Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರು. Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ darshan ಈ ಪ್ರಕರಣದ A2 ಆರೋಪಿ. ಆದರೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಪ್ರಕರಣದಲ್ಲಿ darshan A1 ಆರೋಪಿ ಆಗ್ತಾರಾ? ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ? ಈ ಸ್ಟೋರಿ ನೋಡಿ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇನ್ ರಾಣಿ ಪವಿತ್ರ ಗೌಡಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader Darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ.
ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ ದರ್ಶನ್ನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಶುರು republic Kannada.